ನಮಸ್ತೆ ಸ್ನೇಹಿತರೆ, ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೊರಟಂತಹ ವಿಷಯ ಏನಂದರೆ ಮಜ್ಜಿಗೆ ನೀರು. ಈ ಮಜ್ಜಿಗೆ ನೀರು ಎಷ್ಟು ನಮ್ಮ ಆರೋಗ್ಯಕ್ಕೆ ಉತ್ತಮ ಅಂದರೆ, ಈ ಮಜ್ಜಿಗೆ ನೀರಿಂದ ಪ್ರತಿ ದಿವಸ ಅಥವಾ ವಾರದಲ್ಲಿ ಒಮ್ಮೆ ಆದರೂ ಮಜ್ಜಿಗೆ ನೀರನ್ನು ಕುಡಿತಾ ಇದ್ದರೆ ದೇಹ ಉತ್ತಮವಾಗಿರ್ತದೆ. ಈ ಮಜ್ಜಿಗೆ ನೀರಿನಲ್ಲಿ ಅನೇಕ ರೀತಿಯ ಆರೋಗ್ಯ ಪ್ರಯೋಜನಗಳಿದೆ. ನಮ್ಮ ದೇಹಕ್ಕೆ ಮಾತ್ರವಲ್ಲದೆ ಗಿಡಗಳಿಗೂ ಕೂಡ, ಗಿಡಗಳಿಗೆ ಹೂವಿನ ಗಿಡಗಳಿಗೆ ಆಗಿರ್ಬೋದು ಅಥವಾ ತರಕಾರಿ ಗಿಡಗಳಿಗಾಗಿರ್ಬೋದು, ಈ ಮಜ್ಜಿಗೆ ನೀರು ನಮಗೆ ಎಷ್ಟು ಆರೋಗ್ಯವಾಗಿರ್ತದೆಯೋ ಅದೇ ರೀತಿ ಈ ಗಿಡಗಳಿಗೂ ಕೂಡ ಈ ಮಜ್ಜಿಗೆ ನೀರು ತುಂಬಾ ಆರೋಗ್ಯಕರವಾದಂತಹ ಒಂದು ಔಷಧಿ ಅಂತ ಹೇಳ್ಬೋದು. ಇವಾಗ ನಮಗೆ ನೋಡಿದರೆ ಮಜ್ಜಿಗೆ ನೀರಿನಿಂದ ಹೊಟ್ಟೆ ನೋವು ಅಂತ ಇರುವವರಿಗೆ ಮಜ್ಜಿಗೆ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಇಂಗು ಹಾಕಿ ಕುಡಿದ್ರೆ ನಮ್ಮ ಹೊಟ್ಟೆ ನೋವು ಕಡಿಮೆ ಆಗ್ತದೆ. ಹಾಗೆಯೇ ಜೀರ್ಣ ಆಗಲಿಕ್ಕೆ ಈ ಮಜ್ಜಿಗೆ ನೀರು ತುಂಬಾ ಒಳ್ಳೆಯದು, ಜೀರ್ಣಶಕ್ತಿಯನ್ನು ಹೆಚ್ಚಿಸುವಂಥದ್ದು. ಹೊಟ್ಟೆ ಭಾರ ಅಂತ ಅನಿಸಿದರೆ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ, ಈ ಮಜ್ಜಿಗೆಗೆ ತುಂಬಾ ನೀರು ಹಾಕಿ ಅದನ್ನು ನೀರು ಮಾಡಿಕೊಂಡು ಮಜ್ಜಿಗೆ ನೀರನ್ನು ಉಪ್ಪು ಹಾಕಿ ಕುಡಿಬೇಕು. ಆವಾಗ ತುಂಬಾ ಉತ್ತಮ ರೀತಿಯಲ್ಲಿ ಜೀರ್ಣಕ್ರಿಯೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಈ ಮಜ್ಜಿಗೆ ನೀರಿನಿಂದ ತಲೆಯಲ್ಲಿ ತುಂಬಾ ತಲೆ ಹೊಟ್ಟು ಬಂದವರು, ಡ್ಯಾಂಡ್ರಫ್ ಇರುವಂಥವರು, ಆ ಸಮಸ್ಯೆಗೆ ಇದು ತುಂಬಾ ಉತ್ತಮವಾದ ಔಷಧಿ. ತಲೆ ಹೊಟ್ಟು ಇರುವಂಥವರು ತಲೆಗೆ ಇದನ್ನು ವಾರದಲ್ಲಿ ಒಂದೆರಡು ಬಾರಿ ಆದರೂ ಕೂಡ ತಲೆಗೆ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಕೊಂಡು ಸ್ನಾನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ವಾರದಲ್ಲಿ ಎರಡು ಮೂರು ದಿವಸಗಳು ಹಾಕ್ತಾ ಬಂದರೆ ನಿಮಗೆ ತಲೆ ಹೊಟ್ಟಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಸಕ್ಕರೆ ಕಾಯಿಲೆ ಇರುವವರಿಗೂ ಕೂಡ ಈ ಮಜ್ಜಿಗೆ ನೀರು ತುಂಬಾ ಉತ್ತಮವಾದ ಔಷಧಿ. ಹಾಗೆಯೇ ಈ ಮಜ್ಜಿಗೆ ನೀರು ಬಿಸಿಲಿನ ತಾಪಕ್ಕೆ ಹೆಚ್ಚಾದಂತಹ ನಮ್ಮ ದೇಹದ ಉಷ್ಣತೆಯನ್ನು ಕೂಡ ಇದು ಕಡಿಮೆ ಮಾಡ್ತದೆ. ದೇಹ ಹಾಯಾಗಿ ಇರಲಿಕ್ಕೆ ಈ ಮಜ್ಜಿಗೆ ನೀರು ತುಂಬಾ ಉತ್ತಮ ಆಗ್ತದೆ. ಆದರೆ ಅನೇಕ ಜನರಿಗೆ ಈ ಮಜ್ಜಿಗೆ ನೀರು ಅಂತ ಇಷ್ಟ ಆಗೋದಿಲ್ಲ. ಹಾಗೆ ಇದು ಹುಳಿಯಾಗಿರ್ತದೆ, ವಾಸನೆಯಿಂದ ಕೂಡಿರ್ತದೆ ಅಂತ ಅನೇಕ ಜನರು ಇದನ್ನು ಇಷ್ಟಪಡೋದಿಲ್ಲ. ಆದರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಯಾಕೆ ಇವತ್ತು ಈ ಮಜ್ಜಿಗೆ ನೀರನ್ನು ನಿಮಗೆ ತಿಳಿಸ್ತಾ ಇದ್ದೇನೆ ಅಂತಾದರೆ, ನಮ್ಮ ದೇಹದ ಆರೋಗ್ಯಕ್ಕೆ ಮಾತ್ರ ಅಲ್ಲ ಸ್ನೇಹಿತರೆ, ಗಿಡಗಳಿಗೆ, ತರಕಾರಿ ಗಿಡಗಳಿರ್ಬೋದು, ಹೂವಿನ ಗಿಡಗಳಿರ್ಬೋದು, ಅವುಗಳ ಆರ ಆರೈಕೆಯನ್ನು ಮಾಡುವಾಗ ವಾರದಲ್ಲಿ ಒಮ್ಮೆ ಆದರೂ ನೀವು ಈ ಮಜ್ಜಿಗೆ ನೀರನ್ನು ಗಿಡಗಳಿಗೆ ಹಾಕಿ ನೋಡಿ. ಆವಾಗ ಗಿಡ ಚೆನ್ನಾಗಿ ಬೆಳೆದು ಚೆನ್ನಾಗಿ ಹೂ ಕೂಡ ಬಿಡ್ತದೆ. ಹಾಗೆ ತರಕಾರಿ ಗಿಡಗಳು ತುಂಬಾ ತರಕಾರಿಗಳನ್ನು ಬಿಡಲಿಕ್ಕೆ ಸಹಾಯ ಆಗ್ತದೆ. ಈ ಮಜ್ಜಿಗೆ ನೀರಿನಲ್ಲಿ ಅಂಥ ರೀತಿಯ ಔಷಧಿಯ ಗುಣ ಇದೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಗಿಡಗಳಿಗೆ ಫಂಗಸ್ಗಳೆಲ್ಲ ಬಂದಂತಹ ಸಂದರ್ಭದಲ್ಲಿ ಮಜ್ಜಿಗೆ ನೀರನ್ನು ಹಾಕ್ತಾ ಬಂದರೆ ಅದರ ರೋಗವು ಹತೋಟಿಗೆ ಬರ್ತದೆ. ಈ ಮಜ್ಜಿಗೆಯನ್ನು, ಹುಳಿ ಮಜ್ಜಿಗೆ ಇದೆಯಲ್ಲ, ದಪ್ಪ ಮಜ್ಜಿಗೆಯನ್ನು ಹಾಕುವಂಥದ್ದಲ್ಲ, ಅದನ್ನು ತುಂಬಾ ತೆಳ್ಳಗೆ ಮಾಡಿಕೊಂಡು ನಂತರ ನೀರು ಹಾಕಿ ತುಂಬಾ ತೆಳ್ಳಗೆ ಮಾಡ್ಕೊಳ್ಬೇಕು. ಅದ ನಂತರ ನಾವು ಗಿಡಗಳಿಗೆ ಹಾಕಬೇಕು. ಇದರಿಂದ ಗಿಡದ ಗಿಡಕ್ಕೆ ಬಂದಿರುವಂತಹ ರೋಗಗಳೆಲ್ಲ ಕಡಿಮೆ ಆಗ್ತದೆ. ಇವಾಗ ನೀವು ಈ ಮಜ್ಜಿಗೆ ನೀರನ್ನು ಒಂದು ಗ್ಲಾಸ್ ಇರಷ್ಟು ಬರುವಂತಹ ಮಜ್ಜಿಗೆ ನೀರನ್ನು ನಾಲ್ಕು ಗ್ಲಾಸ್ ನೀರನ್ನು ಹಾಕಿ ಅದನ್ನು ತೆಳ್ಳಗೆ ಮಾಡಿಕೊಳ್ಬೇಕು. ನಂತರ ಈ ರೀತಿಯಾಗಿ ಗಿಡಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು. ನೋಡಿ, ಈ ರೀತಿಯಾಗಿ ಮಜ್ಜಿಗೆಯನ್ನು ತೆಳ್ಳಗೆ ಮಾಡಿಕೊಳ್ಳಿ. ತೆಳ್ಳಗೆ ಮಾಡಿಕೊಂಡು ನಂತರ ಗಿಡಗಳಿಗೆ ಹಾಕ್ತಾ ಬರುವಂಥದ್ದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬಂದರೆ ಆಯಿತು. ವಾರದಲ್ಲಿ ಒಮ್ಮೆ ಈ ರೀತಿಯಾಗಿ ಮಜ್ಜಿಗೆಯನ್ನು ಹಾಕ್ಕೊಳ್ಳಿ. ನೋಡಿ, ನಮ್ಮ ನಿಮಗೆ ಒಂದು ಗಿಡ ತೋರಿಸ್ತೇನೆ. ನೋಡಿ, ಈ ಗಿಡದಲ್ಲಿ ಯಾವ ರೀತಿಯಾಗಿತ್ತು ಅಂತಂದರೆ ಗಿಡ ತುಂಬಾ ಸೊರಗಿ ಹೋಗಿತ್ತು. ಇದಕ್ಕೆ ನಾನು ವಾರದಲ್ಲಿ ಒಮ್ಮೆ ಮಜ್ಜಿಗೆ ನೀರನ್ನು ಹಾಕ್ತಾ ಬಂದಂಥ ಸಂದರ್ಭದಲ್ಲಿ ಇವಾಗ ನೋಡಿ ಯಾವ ರೀತಿ ಚಿಗುರ್ತಾ ಇದೆ, ಪುನಃ ಗಿಡಗಳು ಚಿಗುರ್ತಾ ಇದೆ ನೋಡಿ. ಈ ರೀತಿಯಾಗಿ ಇದಕ್ಕೆ ಈ ಗಿಡಕ್ಕೆ ಫಂಗಸ್ ಬಂದಿತ್ತು, ಫಂಗಸ್ ರೋಗ ಬಂದಿತ್ತು. ನೋಡಿ, ಇದರ ಎಲೆಗಳೆಲ್ಲ ಒಂದು ಬಿಳಿಯ ರೀತಿಯಲ್ಲಿ ಒಂದು ಹುಳಗಳು ಬರುವಂಥದ್ದು. ಇದಕ್ಕೆ ನಾನು ವಾರಕ್ಕೆ ಒಮ್ಮೆ ಈ ರೀತಿಯಾಗಿ ತೆಳ್ಳನೆ ಮಜ್ಜಿಗೆ ನೀರನ್ನು ಹಾಕ್ತಾ ಬರೋದ್ರಿಂದ ಬರ್ತಾ ಇದ್ದರಿಂದ ನೋಡಿ ಈಗ ಇದೆಲ್ಲ ಕೂಡ ಚಿಗುರಿ ಪುನಃ ಹೊಸ ಚಿಗುರು ಬರಲಿಕ್ಕೆ ಆರಂಭ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಕಾಣ್ತಾ ಇದೆಯಲ್ಲ ನಿಮಗೆ, ಇದು ಹೊಸ ಚಿಗುರು ಬಂದಿರುವಂಥದ್ದು. ಅದರಿಂದ ನಿಮ್ಮ ಗಿಡಗಳಿಗೆ ಈ ರೀತಿಯಾಗಿ ಬಿಳಿಯದಾದಂತಹ ಒಂದು ಫಂಗಸ್ ಬಂದಿದ್ದರೆ ಮಜ್ಜಿಗೆಯನ್ನು ಹಾಕ್ತಾ ಇದ್ದರೆ ಅದು ಹತೋಟಿಗೆ ಬರ್ತದೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಬಿಳಿ ಹುಳಗಳು ಇದೆಲ್ಲ ಇವಾಗ ಸತ್ತೋಗಿದೆ ಮಜ್ಜಿಗೆ ನೀರು ಹಾಕಿದ್ರಿಂದ. ಈ ರೀತಿಯಾಗಿ ಬಂದು ಗಿಡಗಳನ್ನೆಲ್ಲ ಅದು ಹಾಳು ಮಾಡ್ತದೆ, ಗಿಡಗಳು ಸಾಯುವ ಪರಿಸ್ಥಿತಿಗೆ ಬರ್ತದೆ. ನಾವು ಇದನ್ನು ಯಾವಾಗಲೂ ಪ್ರತಿ ದಿವಸ ಗಮನಿಸ್ತಾ ಇದ್ದರೆ ನಮಗೆ ಗೊತ್ತಾಗ್ತದೆ. ಇದು ಸಾಧಾರಣ ಎಲೆಯ ಹಿಂಭಾಗದಲ್ಲಿ ಕುಳಿತಿರ್ತದೆ ನೋಡಿ. ಈ ರೀತಿಯ ಗಿಡ ಎಲ್ಲ ಸೊರಗಿ ಹೋಗ್ತದೆ. ಈ ರೀತಿಯಾಗಿ ಮಜ್ಜಿಗೆಯನ್ನು ಹಾಕಿ ನಂತರ ನನ್ನ ಗಿಡ ಇವಾಗ ಹೊಸ ಚಿಗುರುಗಳು ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಮಜ್ಜಿಗೆ ನೀರು ನಿಮ್ಮ ಮನೆಯಲ್ಲಿ ಕೂಡ ಇದ್ದರೆ ವಾರದಲ್ಲಿ ಒಮ್ಮೆ ಆದರೂ ಕೂಡ ಅದನ್ನು ತೆಳ್ಳಗೆ ಮಾಡಿಕೊಂಡು ನಿಮ್ಮ ಗಿಡಗಳಿಗೆ ಹಾಕಿಕೊಳ್ಳಿ. ಯಾವುದೇ ರೋಗ ಬಂದಿಲ್ಲದಿದ್ದರೂ ಕೂಡ ನಿಮ್ಮ ಗಿಡಗಳಿಗೆ ಹಾಕ್ತಾ ಬಂದರೆ ಗಿಡ ಚೆನ್ನಾಗಿ ಯಾವುದೇ ರೀತಿಯ ರೋಗದಿಂದ ನಿಯಂತ್ರಣವನ್ನು ಪಡೀಲಿಕ್ಕೆ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.